ಈ ಲಾ ಈ ರೋ- ರಸ್ತೆಯಲ್ಲಿ ನೂರಾರು ಲಾ- ಲಾರಿಗಳು, ದೊಡ್ಡ ದೊಡ್ಡ ಲಾರಿಗಳು ಓಡಾಡ್ತಾ ಇದ್ದಾವೆ. ಸಾರ್ವಜನಿಕರಿಗೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ. ಇಲ್ಲಿ ಓಡಾಡೋ ಲಾರಿಗಳಿಂದ ಅಕ್ಕಪಕ್ಕ ಇರುವಂಥ ಸಾರ್ವಜನಿಕರ ಮನೆಗಳಲ್ಲಿ ಧೂಳು ನುಗ್ಗಿ ಅನೇಕ ಕಾಯಿಲೆಗಳು ಬರ್ತಾ ಇದ್ದಾವೆ. ಆ, ರಸ್ತೆಯಲ್ಲಿ ಓಡಾಡುವಂಥ ವಿದ್ಯಾರ್ಥಿ ಮಕ್ಕಳುಗಳು ಅಪಘಾತ ಆಗೋ ಆಗೋ ಸಂದರ್ಭ ಸಂಬಂಧ ಸಂದರ್ಭಗಳು ಕಾಣ್ಬೋದು. ಹೀಗಾಗಿ ಇದನ್ನು ತಡೆಗಟ್ಟಿ ಆ, ಇದನ್ನ ರಸ್ತೆನ ಅಂದ್ರೆ ಆ, ಇದು ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ಹಿತಾಸಕ್ತಿಯನ್ನು ಕಾಪಾಡಬೇಕು.
ಎಲ್ಲಿಂದ ಎಲ್ಲಿಗೆ ಸಮಸ್ಯೆ ಆಗಿದೆ ರಸ್ತೆ ನಿಮ್ಮದು?
ರಸ್ತೆ ಬುಕ್ಪಟ್ಟಣದಿಂದ ಕೈಮಾರ, ಜಂಪೇಳಿ ಕೈಮಾರದವರೆಗೂ ರಸ್ತೆ.
ಹ್ಞೂ ಈ ಈ ಈ ವ್ಯಾಪ್ತಿಯಲ್ಲಿ ಯಾರ್ದು ಲಾರಿಗಳು ಓಡಾಡ್ತವೆ? ಎಷ್ಟು ಲಾರಿಗಳು ಓಡಾಡ್ತವೆ?
ಲಾರಿಗಳು, ಕ್ರಷರ್ ಲಾರಿಗಳು ನಾಲ್ಕು ಲಾರಿಗಳು, ಹೆಬ್ಬಾಕ ರವಿ, ಬಾವಿಕಟ್ಟೆ ನಾಗಣ್ಣ, ಒಬ್ಬ ಗ್ಯಾಸ್ ಬಾಬಣ್ಣ, ಇನ್ನೂ ಯಾರ್ಯಾರ ಲಾರಿ ಒಂದು ಅಷ್ಟು ಲಾರಿಗಳು ಓನರ್ಗಳು ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಕ್ರಷರ್ಗಳು ಇರೋದ್ರಿಂದ ಜಾಸ್ತಿ ಹಾವಳಿ ಜಾಸ್ತಿ ಆಗಿದೆ.
ಹ್ಞೂ
ಇದನ್ನ ಕೂಡಲೇ ಮೇಲಧಿಕಾರಿಗಳು ಬಂದು ತನಿಖೆ ಮಾಡಿ ಕ್ರಷರ್ನ ಸಂಪೂರ್ಣವಾಗಿ ನಿಲ್ಲಿಸಿ.
ಅಧಿಕಾರಿಗಳು ಯಾರು ಬರಲ್ವಾ?
ಅಧಿಕಾರಿಗಳು ಯಾರು ಬರ್ತೀನಿ ಅಂತ ಹೇಳ್ತಾರೆ. ಮನವಿ ಮೊನ್ನೆ ಒಂದು ಒಂದು ತಿಂಗಳು ಒಂದು ತಿಂಗಳು ಕೊಡು ಮನವಿ ಕೊಟ್ಟಿದ್ವು, ಅದನ್ನ ಗಡುವು ಕೊಟ್ಟಿದ್ವು.
ಮನವಿ ಕೊಟ್ಟಿದ್ದೀವಿ.
ಹ್ಞೂ
ಅದನ್ನ ತಗೊಂಡ್ರು ಯಾವುದು ಇದು ಕ್ರಮ ತಗೊಂಡಿಲ್ಲ.
ಹ್ಞೂ
ಹಾಗಾಗಿ ನಾವು ಈ ಪ್ರೊಟೆಸ್ಟ್ ಇವತ್ತು ಪ್ರತಿಭಟನೆ ಮಾಡೋಕ್ಕೆ ಮುಂದಾಗಿದ್ದೀವಿ.
ಹ್ಞೂ ಹ್ಞೂ.
ಹೆಸರು ಶ್ರೀನಿವಾಸ್ ಅಂತೇಳಿ, ಕರವೇ ಉಪಾಧ್ಯಕ್ಷ. ಹಾಗಾಗಿ ಈ ಭಾಗದಲ್ಲಿ ಸುಮಾರು ಈ ಕ್ರಷರ್ ಹಾವಳಿ ಹೆಚ್ಚಾಗ್ಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳಾಗಲಿ, ಸಾರಿಗೆ ಇಲಾಖೆ ಆಗಲಿ, ಎಲ್ಲ ಒಂದು ಇಲಾಖೆಯನ್ನು ಕಣ್ಮುಚ್ಚಿ ಬಂದ್ಬಿಟ್ಟಿದೆ. ಹಾಗಾಗಿ ಸುಮ್ಮನೆ ರೈತರುಗಳು ರೈತರುಗಳಿಗೆ ತೊಂದರೆ ಆಗ್ತಿದೆ. ಆಟೋ ಡ್ರೈವರ್ಗಳಿಗಾಗಲಿ, ಯಾವ್ದಾನ ಒಂದು ಎಮರ್ಜೆನ್ಸಿ ಆಂಬುಲೆನ್ಸ್ಗಾಗಲಿ, ಎಲ್ಲ ಒಂದು ವಿದ್ಯಾರ್ಥಿಗಳಿಗಾಗಲಿ, ಬೆಳಗ್ಗೆ ಎದ್ದರೆ ಈ ರೋಡಲ್ಲಿ ಪ್ರತಿದಿನ ಸಾವು ನೋವುಗಳನ್ನ ಸಂಭವಿಸ್ತಾ ಇದ್ದಾವೆ.
ಗುಂಡಿಗಳು ಎಲ್ಲಿದೆ ಏನಿದೆ ಅಂತ ಕಾಣಿಸ್ತಾ ಇಲ್ಲ, ಅಷ್ಟು ಪ್ರಾಬ್ಲಮ್ ಆಗಿದೆ. ಇದ್ರ ಬಗ್ಗೆ ನಾವು ಮಾಹಿತಿ ತಾಲೂಕು ಆಫೀಸರ್ ಕೊಟ್ಟರು ಏನೋ ಇದುವರೆಗೂ ಮಾಹಿತಿ ಇಲ್ಲ. ಈ ಏನೇ ಒಬ್ರು ಈಗ ಸತ್ರು ಒಬ್ರು ಬಂದಲ್ಲ, ನೋಡ್ತಾರೆ, ಸುಳ್ಳು ಹೋಗ್ತಾರೆ, ಬಿದ್ದರೆ ಎದ್ದ ಹೇಳ್ತಾರೆ ಹೋಗ್ತಾರೆ. ಬಟ್ ಸಾಯ್ತಾರೆ ಮತ್ತು ಸಾರ್ವಜನಿಕರು, ಈ ಮಾಲೀಕರು ಬರ್ತಾರೆ, ಎಷ್ಟು ಗಾಡಿ ಅಂತ ಗೊತ್ತಾಗಲ್ಲ. ಒಂದು ಟೈಮ್ ಒಂದು ಒಂದು ನಿಮಿಷ ಟೈಮ್ ಇರಲ್ಲ ಇಲ್ಲಿ. ಆ ಥರ ಲಾರಿಗಳು ಟ್ರಾಕ್ಟರ್ಗಳು ಓಡಾಡ್ತಾನೆ ಇರ್ತವೆ, ಬರ್ತಾರೆ, ಲೋಡ್ ಬರ್ತಾ ಇರುತ್ತೆ, ಲೋಡ್ ಹೋಗ್ತಾ ಇರುತ್ತೆ. ಬಟ್ ಇದ್ರ ಬಗ್ಗೆ ಕೇಳೋದಕ್ಕೆ ಹೋದ್ರೆ ಯಾರು ರೆಸ್ಪಾನ್ಸು ಮಾಡಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ.